Hey guys, ಎಲ್ರಿಗೂ ನಮಸ್ಕಾರ. ಸೊ ಕ್ಲಾಸಸ್ ಬಗ್ಗೆ, ಕ್ಲಾಸಸ್ಗಳು ಸ್ಟಾರ್ಟ್ ಆದಾಗ ಸ್ವಲ್ಪ ಇನ್ಫಾರ್ಮ್ ಮಾಡಿ ಸರ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಸೊ ಹಾಗಾಗಿ ಒಂದು ಸ್ಟ್ಯಾಂಡರ್ಡಾಗಿ ಏನೊಂದು ಕ್ಲಾಸಸ್ ನಡೀತಾ ಇದೆ, ಅದೇ ಒಂದು ಫಾರ್ಮೆಟಲ್ಲಿ ನನ್ನಾದ ಒಂದು ವೇಯಲ್ಲಿ ಒಂದು ಕ್ಲಾಸಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕ್ಲಾಸಸ್ ಸ್ಟಾರ್ಟ್ ಆಗ್ತಾಯಿದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ first day classes YouTube family ಮೆಂಬರ್ಸ್ಗೆ. So join ಆಗಿ. ಫೇಸ್ಬುಕ್ಕಲ್ಲಿರೋರಿಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಲಿಂಕ್ ಶೇರ್ ಮಾಡ್ತೀನಿ. ಸೆಕೆಂಡದು ಬಂದು ಏನೇನು ಕಾಂಟೆಂಟ್ ಇರುತ್ತೆ ಅಂದ್ಬಿಟ್ಟು ಒಂದು ಇಲ್ಲಿ ಒಂದು ಶೀಟ್ ಕೊಟ್ಟಿದ್ದೀನಿ. ಆಲ್ಫಾಬೆಟ್ಸ್ ಏನಿದೆ ಆಲ್ಫಾಬೆಟ್ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಈ ಒಂದು ಇದರಲ್ಲಿ ಕೋರ್ಸಲ್ಲಿ ಸ್ಟಾರ್ಟಿಂಗ್ ಏನಿದೆ ಅದಷ್ಟೂ ಕೂಡ. ಸೊ 108 ಟೋಟಲ್ಸ್ ಏನು ಬರುತ್ತೆ, ಅದು ಮಲ್ಟಿಪಲ್ ನಂಬರ್ಸ್ ಇಂಪ್ಯಾಕ್ಟ್ ಏನು, ಯಾವ ನಂಬರ್ಸ್ಗಳು ಯೂಸ್ ಮಾಡಬೇಕು ಯೂಸ್ ಮಾಡಬಾರ್ದು, name design name correction part ಮಾತ್ರ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಂಪ್ನಿ ನೇಮ್ ಬಂದಾಗ ಬೇಸಿಕ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾವ ರೀತಿ ಕಂಪ್ನಿ ನೇಮ್ನ ಸೆಟ್ ಮಾಡಬೇಕು ಅಂತ. ಇದರ ಜೊತೆಯಲ್ಲಿ ಅಕ್ಷರಗಳು. ಸೊ ಅಕ್ಷರಗಳು ಆಲ್ರೆಡಿ ವೀಡಿಯೋ ಇದೆ, ಬಟ್ ಏನಂತಂದರೆ ನೀವು ಅಕ್ಷರಗಳನ್ನು ಸ್ವಲ್ಪ ಫೋಕಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದನ್ನು ನೀವು ಸಪ್ರೇಟಾಗಿ ಕಲಿಸ್ತೀನಿ. ಈಗಿನ ಕ್ಲಾಸಲ್ಲಿ ಜಸ್ಟ್ ಇಷ್ಟೇ ಇರುತ್ತೆ. ಸೊ ಇದರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಸೊ ಕ್ಲಾಸಸ್ ಜಾಯ್ನ್ ಆಗಿ ಏನೇ ಡೌಟ್ ಇದ್ರೂ ಕೂಡ ಅಲ್ಲೇ ಕೇಳಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಫೀಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಎರಡನ್ನೂ ಚೆಕ್ ಮಾಡಿ. Thank you.